ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಬಣ್ಣದ ಲೋಕ ಅನ್ನೋದು ಮಾಯಾ ಜಿಂಕೆ ಇದ್ದಂತೆ. ಒಮ್ಮೆ ಅದರ ಒಳಹೊಕ್ರೆ ಮತ್ತೆ ಅಲ್ಲಿಂದ ನಿರ್ಗಮಿಸೋದು ಬಹಳಾನೇ ಕಷ್ಟ. ಸ್ನೇಹಿತರೆ, ಯಾಕೆ ಈ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಿದ್ದೇನೆ ಅಂದ್ರೆ, ಕನ್ನಡ ಸಿನಿ ರಂಗದಲ್ಲಿ ನಕ್ಷತ್ರದಂತೆ ಮಿಂಚಬೇಕಿದ್ದಂತಹ ಕನ್ನಡದ ಓರ್ವ ಖ್ಯಾತ ನಟ ದುರಂತವಾಗಿ ಅಂತ್ಯವನ್ನ ಕಂಡಿದ್ದರ ವಿಚಾರದ ಬಗ್ಗೆ ನಿಮ್ಮೊಂದಿಗೆ ಮಾತನಾಡ್ತೇನೆ. ಅದಕ್ಕೂ ಮೊದಲು ಧ್ರುವತಾರೆ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, 1990ರ ದಶಕ ಕನ್ನಡ ಸಿನಿ ರಂಗಕ್ಕೆ ಓರ್ವ ಭರವಸೆ ನಾಯಕ ನಟನ ಪರಿಚಯಗೊಂಡಂತಹ ವರ್ಷ. ಆ ನಟ ಚೈತ್ರದ ಪ್ರೇಮಾಂಜಲಿ, ಶೃಂಗಾರ ಕಾವ್ಯಗಳಂತಹ ಸಿನಿಮಾಗಳನ್ನ ಕನ್ನಡಕ್ಕೆ ಕೊಟ್ಟಂತಹ ನಟ raghuveer ಅವರು. ಸ್ನೇಹಿತರೆ, ನಟ raghuveer ಅವರು ಹುಟ್ಟಿದ್ದು 1967ರಲ್ಲಿ. ಮೂಲತಃ ಬೆಂಗಳೂರಿನ ಸಂಪಂಗಿ ರಾಮನಗರದವರು. ಹಾಗೂ ಇವರ ತಂದೆ ಅಂದಿನ ಕಾಲಕ್ಕೇನೆ ಅತ್ಯಂತ ದೊಡ್ಡ ಕಂಟ್ರಾಕ್ಟರ್ ಆಗಿದ್ದಂತಹವರು, ಕಟ್ಟಡನ ನಿರ್ಮಾಣ ಮಾಡ್ತಿದ್ದಂತಹ ಕಂಟ್ರಾಕ್ಟರ್ ಆಗಿದ್ರು. ತಂದೆ ಹೆಸರು ಮುನಿಯಲ್ಲಪ್ಪ ಅಂತ ಹೇಳಿ. ಇವರ 8 ಮಕ್ಕಳ ಪೈಕಿ raghuveer ಅವರು 6ನೆಯ ಮಗನಾಗಿ ಜನಿಸ್ತಾರೆ. ಹಾಗೂ ಇವರ ಜನ್ಮನಾಮ ದಿನೇಶ್ ಅಂತ. ಹಾಗೆ ದಿನೇಶ್ ಅನ್ನುವಂತಹ ಕನ್ನಡದ ನಾಯಕ ನಟ ಈಗ ಆಲ್ರೆಡಿ ಇದ್ರು. ಒಬ್ಬ ಕಾಮಿಡಿ ನಟ ಅಥವಾ ಹಾಸ್ಯ ನಟ ಇದ್ದಂತಹ ಕಾರಣಕ್ಕೆ ಇವರು ತಮ್ಮ ಹೆಸರನ್ನ, ಪರದೆಯ ಹೆಸರನ್ನ ಬದಲಾಯಿಸ್ಕೊಳ್ತಾರೆ. ಮುಂದೆ raghuveerಆಗಿ ಬದಲಾಗ್ತಾರೆ. ಸ್ನೇಹಿತರೆ, ಇವರ ವಿದ್ಯಾಭ್ಯಾಸವಾಗಿದ್ದು ನಮ್ಮ ಬೆಂಗಳೂರಿನಲ್ಲೇ. BMS ಕಾಲೇಜ್ನಲ್ಲಿ ಸಿವಿಲ್ ಎಂಜಿನಿಯರ್ ಪದವಿಗೆ ಇವರು ಹೋಗ್ತಾರೆ. ಆ ಸಂದರ್ಭದಲ್ಲಿ ambharish ರವರ ಮನೆ ಕಟ್ಟಡ ನಿರ್ಮಾಣವ ಕೆಲಸವನ್ನ ಇವರ ತಂದೆ ವಹಿಸ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಆ ಒಂದು ಕೆಲಸ ಕಾರ್ಯಗಳ ಬಗ್ಗೆ ಪ್ರಾಕ್ಟಿಕಲ್ ನಾಲೆಡ್ಜ್ ಅನ್ನ ಖುದ್ದು ಆ ಜಾಗದಲ್ಲಿ ನಿಂತು ಅದರ ಒಂದು ಪ್ರಾಯೋಗಿಕ ನಾಲೆಡ್ಜ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಇವರು ಆ ಒಂದು ಕಟ್ಟಡ ನಿರ್ಮಾಣವಾಗ್ತಿದ್ದಂತಹ ambharish ರವರ ಮನೆ ಹತ್ರ ಹೋಗ್ತಾರೆ ತಂದೆಯ ಜೊತೆಗೆ. ಆ ಸಂದರ್ಭದಲ್ಲಿ ಆ ambharish ರವರು ಪೀಕ್ ನಲ್ಲಿ ಇದ್ರು. ಅಂದ್ರೆ ನಟನೆಯಲ್ಲಾಗಿರ್ಬೋದು ಅಥವಾ ಸಿನಿಮಾ ರಂಗದಲ್ಲಿ ಅವರಿಗೆ ಬಹಳಷ್ಟು ಅವಕಾಶಗಳಿದ್ದಂತಹ ಸಮಯ ಅದು. ambharish ರವರ ಗತ್ತು, ಗಾಂಭೀರ್ಯ ಎಲ್ಲವನ್ನ ಗಮನಿಸಿದಂತಹ raghuveer ಅವರಿಗೆ ತಾವು ಕೂಡ ಸಿನಿಮಾ ನಟನಾಗಬೇಕು, ಹಾಗೆ ಸಿನಿಮಾಗಳಲ್ಲಿ ತಾವು ಮಿಂಚಬೇಕು, ಪರದೆಯ ಮೇಲೆ ಕಾಣಿಸ್ಕೊಳ್ಬೇಕು, ತನ್ನನ್ನ ಜನ ಗುರುತಿಸ್ಬೇಕು ಎನ್ನುವಂತಹ ಆಸೆ ಅವರಲ್ಲಿ ಹುಟ್ಕೊಳ್ಳುತ್ತೆ. ಹಾಗೆ ತಮ್ಮ ಮನದ ಇಂಗಿತವನ್ನ ಅವರ ತಂದೆಯ ಬಳಿ ಹೇಳ್ತಾರೆ. ಅದಕ್ಕೆ ತಂದೆ ಅವರಿಗೆ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಹೇಳ್ತಾರೆ. ವಿದ್ಯೆ ಅಥವಾ ಅವರು ನಟನೆ ಎರಡರಲ್ಲಿ ಒಂದನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವರು ಮುಂದೆ ಇಟ್ಟಾಗ raghuveer ಅವರು ಬಣ್ಣದ ಬದುಕಿಗೆ ಕಾಲಿಡೋದಕ್ಕೆ ಅವರು ನಿಶ್ಚಯನ ಮಾಡ್ತಾರೆ. ನಂತರ ಅವರಿಗೆ ಹೆಚ್ಚಿನ ಆ ಒಂದು ಏನು ಅಭ್ಯಾಸವನ್ನ ಪಡ್ಕೊಳ್ಳೋದಕ್ಕೆ ಅವರಿಗೆ ಚೆನ್ನೈಗೆ ಕಳಿಸ್ತಾರೆ. ಅಂದಿಗೆ ಮದ್ರಾಸ್ನಲ್ಲಿ ಎಲ್ಲ ರೀತಿಯಾದಂತಹ ತಾಲೀಮು ನಡೆಸೋದಕ್ಕೆ, ಅದು ನಟನೆಗಾಗಿರ್ಬೋದು ಅಥವಾ ನೃತ್ಯಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಫೈಟಿಂಗಿಗೆ ಸಂಬಂಧಪಟ್ಟ ಎಲ್ಲವಕ್ಕೂ ಕೂಡ ಅಲ್ಲಿ ತರಬೇತಿಯನ್ನ ಕೊಡಲಾಗ್ತಿತ್ತು. ಹಾಗೆ ಇವರು ಕೂಡ ಮದ್ರಾಸಿಗೆ ತೆರಳಿ ತರಬೇತಿಯನ್ನ ತೆಗೆದುಕೊಳ್ತಾರೆ. ಆ ಸಂದರ್ಭದಲ್ಲಿ ನಟ raghuveer ಅವರಿಗೆ ಪರಿಚಯವಾಗಿದ್ದು ಎ.ಟಿ. ರಘು ಅವರು ನಿರ್ದೇಶಕರಾಗಿರ್ತಾರೆ. ಅವರ ಒಂದು ಪರಿಚಯ ಆಗತ್ತೆ. ತದನಂತರ ಇವರು ಬೆಂಗಳೂರಿಗೆ ಬಂದ ನಂತರ ಎ.ಟಿ. ರಘುರವರ ಪರಿಚಯದ ಕಾರಣ ಅಜಯ್ ವಿಜಯ್ ಎನ್ನುವಂತಹ ಸಿನಿಮಾದ ನಿರ್ದೇಶನವನ್ನ, ಆ ಒಂದು ಸಿನಿಮಾವನ್ನ ಮಾಡೋದಕ್ಕೆ ನಿರ್ಧಾರವನ್ನ ಮಾಡ್ತಾರೆ. ಹಾಗೆ ಎ.ಟಿ. ರಘುರವರು ಇವರಿಗೆ ಪರದೆಯ ಹೆಸರನ್ನ ರಘುರಾಮ್ ಅಂತ ಹೇಳಿ ಇಡ್ತಾರೆ, ಅಂದ್ರೆ raghuveer ಅಂತ ಇಡ್ತಾರೆ. ಅವರ ತಂದೆಯ ಆದೇಶದ ಮೇರೆಗೆ raghuveer ಅವರ ತಂದೆ, ಅವರ ತಂದೆಗೆ ಮಗನಿಗೆ ರಾಮನ ಹೆಸರು ಇಡಬೇಕು ಅಂತ ಹೇಳಿ raghuveer ಎನ್ನುವಂತಹ ಸಿನಿಮಾ ಹೆಸರನ್ನ ಆಯ್ಕೆ ಮಾಡ್ತಾರೆ. ನಂತರದ ದಿನಗಳಲ್ಲಿ ಅಜಯ್ ವಿಜಯ್ ಎನ್ನುವಂತಹ ಸಿನಿಮಾ 1990ರಲ್ಲಿ ಸೆಟ್ಟೇರತ್ತೆ. ಆ ಸಿನಿಮಾ ಬಿಡುಗಡೆ ಕೂಡ ಗೊಳ್ಳುತ್ತೆ. ಸಿನಿಮಾಗೆ ಮೊದಲಿಗೆ ಒಬ್ಬ ನಾಯಕನ ಆಯ್ಕೆ ಆಗಿರುತ್ತೆ, ಅದು raghuveer ಅವರು. ಹಾಗೆ ಶೀರ್ಷಿಕೆಯಲ್ಲಿ ಮತ್ತೊಂದು ಹೆಸರು ಇದ್ದಂತ ಕಾರಣ ಮತ್ತೋರ್ವ ನಟ ಬೇಕಾಗಿರುತ್ತೆ. ಹಾಗೆ ಆ ಒಂದು ನಟನ ಆಯ್ಕೆಗಾಗಿ ಇವರು ವಿನೋದ್ ರಾಜ್ರವನ್ನ ಆಯ್ಕೆ ಮಾಡ್ಕೊಳ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ವಿನೋದ್ ರಾಜ್ರವರು ಬ್ಯುಸಿ ಇದ್ದಂತ ಕಾರಣನೋ ಅಥವಾ ಅವರಿಗೆ ಕಾಲ್ ಶೀಟ್ ಮ್ಯಾಚ್ ಆಗ್ಲಿಲ್ವೋ, ವಿನೋದ್ ರಾಜ್ರವರು ಆ ಒಂದು ಸಿನಿಮಾದಿಂದ ವಿಮುಖಗೊಳ್ತಾರೆ. ನಂತರ ಆ ಒಂದು ಪಾತ್ರಕ್ಕೆ ಆಯ್ಕೆ ಮಾಡ್ಕೊಂಡಿದ್ದು ತಮಿಳು ನಟ ಮುರಳಿಯವರನ್ನ. ಹಾಗೆ ಮುರಳಿಯವರನ್ನ ಆಯ್ಕೆ ಮಾಡೋದಕ್ಕೆ ಮತ್ತೊಂದು ಕಾರಣ ಅಂದ್ರೆ ತಮಿಳಿನಲ್ಲೂ ಕೂಡ ಮಾರುಕಟ್ಟೆ ಅಥವಾ ತಮಿಳಿನಲ್ಲಿ ಅವರಿಗೆ ಹೆಸರಿರೋದ್ರಿಂದ ಸಿನಿಮಾವನ್ನ ಅಲ್ಲಿ ಕೂಡ ಅವರು ಬಿಡುಗಡೆಗೊಳಿಸಬಹುದು ಅಂತ ಹೇಳಿ ತಮಿಳಿನ ಮುರಳಿಯವರನ್ನ ಮತ್ತೊಂದು ಪಾತ್ರಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ. ಆ ಒಂದು ಸಿನಿಮಾಗೆ ಅಂದಿನ ಕಾಲಕ್ಕೆ 90ರ ದಶಕ ಆ ಸಂದರ್ಭದಲ್ಲೇ 35 ಲಕ್ಷ ಬಂಡವಾಳವನ್ನ ಹೂಡಿ ಸಿನಿಮಾವನ್ನ ನಿರ್ಮಾಣ ಮಾಡಲಾಗುತ್ತೆ. ಆದ್ರೆ ಆ ಸಿನಿಮಾ ಯಶಸ್ವಿಗೊಳ್ಳಲ್ಲ. ಹಾಗೆ ಸಿನಿಮಾ ಒಂದು ಹಾಕಿದ ದುಡ್ಡನ್ನು ಕೂಡ ಹಿಂಪಡೆಯದೆ ಅದು ಸಿನಿಮಾ ನೆಲ ಕಚ್ಚುತ್ತೆ. ನಂತರ ಅವರಿಗೆ ಬಂದಂತಹ ಸಿನಿಮಾ ಚೈತ್ರದ ಪ್ರೇಮಾಂಜಲಿ. ಈ ಒಂದು ಸಿನಿಮಾ ಕೂಡ ಅಜಯ್ ಹಾಗೂ ವಿಜಯ್ ಸಿನಿಮಾದ ಸಹ ನಿರ್ದೇಶಕರಾಗಿದ್ರು ಅಂದಿನ ಕಾಲಕ್ಕೆ ಎಸ್ ನಾರಾಯಣ್ರವರು. ಮುಂದೆ ಎಸ್ ನಾರಾಯಣ್ರವರ ನಿರ್ದೇಶನದಲ್ಲಿ ಅತ್ಯಂತ ದೊಡ್ಡ ಸಿನಿಮಾಗಳು, ದೊಡ್ಡ ದೊಡ್ಡ ನಾಯಕರಿಗೆ ಸಿನಿಮಾವನ್ನ ತಯಾರು ಮಾಡ್ತಾರೆ. ಆದ್ರೆ ಮೊಟ್ಟ ಮೊದಲ ಬಾರಿಗೆ ನಾರಾಯಣ್ರವರು ಅಂದ್ರೆ ಎಸ್ ನಾರಾಯಣ್ರವರು ನಿರ್ದೇಶಕರಾಗಿ, ಪ್ರಮುಖ ನಿರ್ದೇಶಕರಾಗಿ ಪರಿಚಯಗೊಂಡದ್ದು ಚೈತ್ರದ ಪ್ರೇಮಾಂಜಲಿ ಸಿನಿಮಾದ ಮೂಲಕ. ಇಂದಿಗೆ ಚೈತ್ರದ ಪ್ರೇಮಾಂಜಲಿ ಕನ್ನಡ ಸಿನಿರಂಗದಲ್ಲಿ ಇತಿಹಾಸವನ್ನ ನಿರ್ಮಿಸಿದಂತಹ ಸಿನಿಮಾ.
ಸಿನಿಮಾದ ಹಾಡುಗಳಾಗಿರಬಹುದು, ಸಿನಿಮಾದ ಕತೆ ಆಗಿರ್ಬೋದು, ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿಯುವಂತಹ ಒಂದು ಸಿನಿಮಾ ಆಗಿ ಉಳ್ಕೊಂಡಿದೆ. ಆ ಸಿನಿಮಾದ ನಿರ್ದೇಶಕರು ಎಸ್ ನಾರಾಯಣ್ ಹಾಗೂ ಈ ಒಂದು ಸಿನಿಮಾಗೆ ನಾಯಕನಾಗಿ raghuveer ಅವರು ಬರ್ತಾರೆ. ಹಾಗೂ ಈ ಸಿನಿಮಾದ ನಾಯಕಿ ಶ್ವೇತಾರವರು. ಬಹಳಷ್ಟು ಜನ ಸಿಂಧೂರವರನ್ನ ಚೈತ್ರದ ಪ್ರೇಮಾಂಜಲಿಯ ನಾಯಕಿ ಅಂದ್ಕೊಂಡಿರ್ತಾರೆ, ಆದ್ರೆ ಅದು ತಪ್ಪು. ಸಿಂಧೂರವರು ಶೃಂಗಾರ ಕಾವ್ಯದಲ್ಲಿ ನಾಯಕಿಯಾಗಿ ಪ್ರಪ್ರಥಮ ಬಾರಿಗೆ ಚೆನ್ನೈನಿಂದ ಅವರನ್ನ ಕರೆಸಿ ನಟಿಸಲಾಗುತ್ತೆ. ಹಾಗೆ ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಸೆಟ್ಟೇರಿದ ನಂತರ ಬಹಳಷ್ಟು ಜನ ಆ ಒಂದು ಸಿನಿಮಾಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅಂದ್ರೆ ನಾಯಕ ನಟನ ಆಯ್ಕೆ ಸರಿ ಇಲ್ಲ, ಈ ಸಿನಿಮಾ ಓಡೋದಿಲ್ಲ ಅಂತ ಹೇಳಿ ಬಹಳಷ್ಟು ಟೀಕೆಗಳನ್ನ ಮಾಡ್ತಾರೆ. ಹಾಗೆ ಮುಹೂರ್ತಕ್ಕೆ, ಚೈತ್ರದ ಪ್ರೇಮಾಂಜಲಿ ಸಿನಿಮಾದ ಮುಹೂರ್ತಕ್ಕಾಗಿ ambharish ರವರನ್ನ ಕರೆಸಲಾಗುತ್ತೆ. ಹಾಗೆ ಸಿನಿಮಾ ಕ್ಲಾಪ್ ಮಾಡಿದ್ದು ಶಿವರಾಜ್ ಕುಮಾರ್ ಅವರು. ಹಾಗೂ ಈ ಸಿನಿಮಾವನ್ನ ಒಂದು ಪ್ರೀಮಿಯರ್ ಶೋನ ಮುಂಚಿತವಾಗಿ ಒಂದು ಸಿನಿಮಾದ ಒಂದು ಜನಕ್ಕೆ ಒಂದು ಸಿನಿಮಾನ ನಿರ್ಮಾಪಕರು ಹಾಗೆ ನಿರ್ದೇಶಕರಿಗೆ, ಬೇರೆ ದೊಡ್ಡ ದೊಡ್ಡ ಕಲಾವಿದರಿಗೆ ಸಿನಿಮಾದ ಪ್ರೀಮಿಯರ್ ಶೋನ ತೋರಿಸಿದಂತ ಸಂದರ್ಭದಲ್ಲಿ ಬಹಳಷ್ಟು 100ಕ್ಕೆ 99 ಭಾಗ ಬಹಳಷ್ಟು ಇದಕ್ಕೆ ಸಿನಿಮಾಗೆ ನೆಗೆಟಿವ್ ಕಮೆಂಟ್ಗಳು ಬರುತ್ತೆ. ಸಿನಿಮಾ ಚೆನ್ನಾಗಿಲ್ಲ, ಅದರಲ್ಲೂ ಮುಖ್ಯವಾಗಿ ನಟನ ವಿರುದ್ಧವಾಗಿ, ನಟ ಸಿನಿಮಾಗೆ ಮೈನಸ್ ಪಾಯಿಂಟ್ ಅಂತಾನೆ ಬಹಳಷ್ಟು ಜನ ಅವರ ಬಗ್ಗೆ ಮೂದಲಿಕೆಯ ಮಾತನಾಡ್ತಾರೆ. ಈ ಸಿನಿಮಾ ನಿಜಕ್ಕೂ ಕೂಡ ಫ್ಲಾಪ್ ಆಗತ್ತೆ. ಕಾರಣ ನಾಯಕ ನಟ, ನಟನ ಕ್ವಾಲಿಟಿ ಅವ್ರಿಗೆ ಇಲ್ಲ ಅಂತ ಹೇಳಿ ಜನ ಸಿನಿಮಾವನ್ನ ರಿಜೆಕ್ಟ್ ಮಾಡಿ ನಿರ್ಮಾಪಕರು ಅಥವಾ ವಿತರಕರು ಸಿನಿಮಾವನ್ನ ಪಡ್ಕೊಳ್ಳದೆ ಹೊರಟೋಗ್ತಾರೆ. ನಿಜಕ್ಕೂ ಕೂಡ ಅವರಿಗೆ ಅವಮಾನ, ಅಪಮಾನಗಳು, ನಿಂದನೆಗಳು, ಟೀಕೆಗಳನ್ನ ಎದುರಿಸಿದ್ರು ಅಂದಿಗೆ raghuveer ಅವರು. ನಂತರ ಆ ಒಂದು ಸಿನಿಮಾವನ್ನ ರಾಮುರವರು, ನಿರ್ದೇಶಕ ರಾಮುರವರು ಸಿನಿಮಾವನ್ನ ತಗೊಳ್ತಾರೆ. ಮಾರ್ಚ್ 4, 1991 ಸಮಯದಲ್ಲಿ ಸಿನಿಮಾ ತೆರೆಗೆ ಮೇಲೆ ಬರುತ್ತೆ. ಹಾಗೆ ಈ ಸಿನಿಮಾ ಅಂದಿನ ಕಾಲಕ್ಕೆ ದೊಡ್ಡ ಸಕ್ಸಸ್ ಅನ್ನ ಪಡೆಯುತ್ತೆ. ಅದಾದ ನಂತರ ಮೂದಲಿಸಿ ಅವಮಾನ ಮಾಡಿ ಹೋದಂತಹ ಅಷ್ಟು ವಿತರಕರು ಹಾಗೂ ನಿರ್ಮಾಪಕರು ತಮಗೆ ಸಿನಿಮಾ ಕೊಡಿ ಅಂತ ಹೇಳಿ ಮುಂದೆ ಹೋಗ್ತಾರೆ. ಈ ರೀತಿ ಯಾರಿಂದ ನಿಂದನೆಗೆ ಒಳಗಾದ್ರೋ ಅವರಿಂದಲೇನೆ ಇವರು ಕೂಡ ಬಹುಮಾನಿತರಾಗ್ತಾರೆ, ಸನ್ಮಾನಿತರಾಗ್ತಾರೆ. ಅದಾದ ನಂತರ ಇವರು ಕೈಗೆತ್ಕೊಂಡಂತಹ ಸಿನಿಮಾವೇ shrugarakavya. ನಿಜಕ್ಕೂ ಕೂಡ ಹೆಸರಿಗೆ ತಕ್ಕಂತೆ ಒಳ್ಳೆಯ ಕಥೆಯ ಹಂದರವನ್ನ ಇದ್ದಂತಹ ಒಳಗೊಂಡಂತಹ ಸಿನಿಮಾ shrugarakavya. ಈ ಸಿನಿಮಾವನ್ನ ಎಸ್ ಮಹೇಂದರ್ ರವರು ನಿರ್ದೇಶಕರಾಗಿರ್ತಾರೆ ಈ ಸಿನಿಮಾಗೆ. ಹಾಗೆ ನಾಯಕಿಯಾಗಿ ತಮಿಳಿನಿಂದ sindhu ಅವರನ್ನ ಕರೆಸ್ಕೊಂಡಿರ್ತಾರೆ. ಮುಂದೆ ಆ ನಾಯಕಿಯ ಜೊತೆಗೆ ನಮ್ಮ raghuveer ಅವರಿಗೆ ಪ್ರೀತಿ ಅಂಕುರ ಆಗುತ್ತೆ. ಕೊನೆಗೆ ಅವರಿಂದಲೇ ಅವರು ತಮ್ಮ ತಂದೆ ತಾಯಿಯಿಂದ ಬೇರ್ಪಟ್ಟು ಜೀವನದಲ್ಲಿ ಬಹಳಷ್ಟು ಏರುಪೇರುಗಳನ್ನ ನೋಡ್ಬೇಕಾಗತ್ತೆ. ಹಾಗೆ ಇವರು shrugarakavya ಒಂದು ದೊಡ್ಡ ಸಿನಿಮಾ ಆಗಿ ಬೆಳಕಿಗೆ ಬರುತ್ತೆ. ಹಾಗೆ ಸಿನಿಮಾ ಹಾಡುಗಳಾಗಿರ್ಬೋದು ಅಥವಾ ಸಿನಿಮಾ ಕತೆ ಆಗಿರ್ಬೋದು ಎಲ್ಲರಿಗೂ ಕೂಡ ಬಹಳ ಅಚ್ಚುಮೆಚ್ಚಾಗತ್ತೆ. ಮುಂದೆ ಆ ಸಿನಿಮಾದ ನಟಿಯನ್ನ ಪ್ರೀತಿಸ್ತಾರೆ, ಅವರೊಂದಿಗೆ ಮದುವೆ ಆಗ್ತೇವೆ ಅಂತ ಹೇಳಿ ತನ್ನ ತಂದೆಯ ಬಳಿ ಹೇಳಿದಾಗ ಅದಕ್ಕೆ ಅವರ ತಂದೆ ಒಪ್ಕೊಳ್ಳೋದಿಲ್ಲ. ಮುನಿಯಲ್ಲಪ್ಪನವರಿಗೆ ತಮ್ಮ ಮಗನನ್ನ ತಮ್ಮ ಪತ್ನಿಯ ತಮ್ಮನ ಮಗಳಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅನ್ನುವಂತ ಆಸೆ ಇರುತ್ತೆ. ಅದರ ಪ್ರಕಾರವಾಗಿ ಅವರು ಸಿಂಧೂರವರನ್ನ ತಮ್ಮ ಮನೆಯ ಸೊಸೆಯಾಗಿ ಒಪ್ಕೊಳ್ಳೋದಕ್ಕೆ ಅವರು ತಯಾರಿರಲ್ಲ. ಆಗ ಇವರು ತಮ್ಮ ಪ್ರೀತಿಸಿದ ಹುಡುಗಿಯನ್ನ ಕೈ ಬಿಡಲಾಗದೆ ತಮ್ಮ ಮನೆಯವರ ವಿರೋಧದ ಮೇರೆಗೆ ಅವರು ಆಕೆಯನ್ನ ಮದುವೆ ಆಗ್ತಾರೆ. 1992 ನವೆಂಬರ್ 15ರಂದು ಅವರು ತಮ್ಮ ಪ್ರೀತಿಸಿದ ಹುಡುಗಿಯ ಜೊತೆಗೆ ಮದುವೆ ಆಗ್ತಾರೆ. ಹಾಗೆ ತಂದೆ ಅವರನ್ನ ಮನೆಯಿಂದ ಹೊರಗಡೆ ಹಾಕ್ತಾರೆ. ತಂದೆ, ತಾಯಿ, ಬಂಧು ಬಳಗ, ತಮ್ಮ ಸಹೋದರರು ಎಲ್ಲರಿಂದ ಕೂಡ ದೂರ ಇದ್ದು ಬೆಂಗಳೂರಿನಲ್ಲೇ ಇದ್ಕೊಂಡು ಅವರು ಜೀವನವನ್ನ ಕಟ್ಕೊಳ್ತಾರೆ. ತದನಂತರ ಜುಲೈ 1, 1994ರಲ್ಲಿ ಇವರಿಗೆ ಓರ್ವ ಹೆಣ್ಣು ಮಗುವಿನ ಜನನವಾಗುತ್ತೆ. ಅವಳ ಹೆಸರು ಶ್ರೇಯಾ ಅಂತ. ಮುಂದೆ ಅವರ ಬದುಕಿನಲ್ಲಿ ದೊಡ್ಡ ಮಟ್ಟದ ಬದಲಾವಣೆಗಳು ಆಗುತ್ತೆ. ಎಲ್ಲದರಿಂದ ಇವರು ಹೊರಗಡೆ ಬಂದ ನಂತರ ಅವರ ಕೈಯಲ್ಲಿ ನಯಾ ಪೈಸೆಯೂ ಕೂಡ ಇರಲ್ಲ. ಸಿನಿಮಾಗಳು ಕೂಡ ಕೆಲವೊಂದಷ್ಟು ಸಿನಿಮಾಗಳನ್ನ ಮಾಡ್ತಾರೆ ಮದುವೆ ನಂತರ. ತುಂಗಭದ್ರ, ಮೌನಚಂದ್ರಮ, ನವಿಲೂರು ನೈದಿಲೆ, ಹೊಂಗಿರಣ, ನ್ಯಾಯಕ್ಕಾಗಿ ಸವಾಲ್, ಈ ರೀತಿಯಾದಂತಹ ಸಿನಿಮಾಗಳು ಬಂದ್ರೂ ಕೂಡ ಯಾವುದು ಕೂಡ ಹೇಳಿಕೊಳ್ಳುವ ಮಟ್ಟಿಗೆ ಇವರಿಗೆ ಹಿಟ್ಟನ್ನ ಕೊಡ್ಲಿಲ್ಲ. ಆದ ಕಾರಣ ಇವರು ಫ್ಲಾಪ್ ಹೀರೋ ಅಂತ ಅನ್ನಿಸ್ಕೊಳ್ಬೇಕಾಗತ್ತೆ. ಹಾಗೆ ಅವರು ಜೀವನವನ್ನ ಸಾಗಿಸೋದಕ್ಕೂ ಕೂಡ ಬಹಳನೇ ಕಷ್ಟ ಆಗುತ್ತೆ. ಯಾವ ರೀತಿಯ ಕೆಲಸಕ್ಕೂ ಕೂಡ ಇವರ ಕೈ ಹಿಡಿಯೋದಿಲ್ಲ. ಕೊನೆಗೆ ಇವರ ಪತ್ನಿ ಸಿಂಧೂರವರು ತಮಿಳು ಸಿನಿಮಾಗಳಲ್ಲಿ ಹಾಗೆ ಸೀರಿಯಲ್ ಧಾರಾವಾಹಿಗಳಲ್ಲಿ ನಟಿಸುವ ಮೂಲಕ ತಮ್ಮ ಕುಟುಂಬಕ್ಕೆ ಬೆಂಗಾವಲಾಗ್ತಾರೆ. ಮಗುವಿನ ವಿದ್ಯಾಭ್ಯಾಸಕ್ಕಾಗಿರ್ಬೋದು ಅಥವಾ ಜೀವನಕ್ಕಾಗಿರ್ಬೋದು ಇವರನ್ನ ಅವಲಂಬಿತವಾಗ್ಬೇಕಾಗತ್ತೆ. ಮುಂದೆ 2004ರಲ್ಲಿ ಬಂದಂತಹ ಸುನಾಮಿ ಸಂದರ್ಭದಲ್ಲಿ ಇವರು ಅಂದ್ರೆ ಸಿಂಧೂರವರು ತಮ್ಮ ಸ್ನೇಹಿತರ ಜೊತೆ ಸೇರ್ಕೊಂಡು ಆ ಒಂದು ಸುನಾಮಿಯಿಂದ ತೊಂದರೆಗೆ ಈಡಾದಂತಹ ಸಂತ್ರಸ್ತರಿಗೆ ನೆರವಾಗೋದಕ್ಕೆ ಅಂತ ಹೇಳಿ ಫಂಡ್ ಅನ್ನ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಅಂದ್ರೆ ದೇಣಿಗೆಯ ಹಣವನ್ನ ಸಂರಕ್ಷಿಸುವಂತಹ ಸಂದರ್ಭದಲ್ಲಿ ಸುನಾಮಿಯಿಂದ ಎದ್ದಂತಹ ಧೂಳು ಅವರ ಶ್ವಾಸಕೋಶವನ್ನ ತಲುಪುತ್ತೆ. ಮೊದಲೇ ಇವರಿಗೆ ಚಿಕ್ಕಂದಿನಿಂದಲೂ ಕೂಡ ಉಸಿರಾಟದ ಸಮಸ್ಯೆ ಇರುತ್ತೆ, ವೀಸಿಂಗ್ ಪ್ರಾಬ್ಲಮ್ ಇರುತ್ತೆ. ಅದರಿಂದಾಗಿ ಇವರು 3 ದಿನಗಳ ಕಾಲ ಕೋಮಾಗೆ ಹೋಗುವಂತಹ ಸಂದರ್ಭ ಎದುರಾಗುತ್ತೆ. 3 ದಿನಗಳ ಕಾಲ ಇವರು ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ ಇರ್ತಾರೆ. ನಂತರದ ದಿನಗಳಲ್ಲಿ ಅವರು ಸಾವನ್ನ ಅಪ್ತಾರೆ. 2004ರಲ್ಲಿ ಅವರು ಸಾವನ್ನ ಅಪ್ತಾರೆ. ಇದು ನಿಜಕ್ಕೂ ಕೂಡ ನಟ raghuveer ಅವರಿಗೆ ನುಂಗಲಾರದ ತುತ್ತು. ಅವರು ಅದನ್ನ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಪ್ರೀತಿಸಿ 11 ವರ್ಷ ಅವರೊಂದಿಗೆ ಸಂಸಾರವನ್ನ ಮಾಡಿರ್ತಾರೆ. ಹಾಗೆ ಸಿಂಧೂರವರು ನಿಧನರಾದಂತ ಸಂದರ್ಭದಲ್ಲಿ ಅವರಿಗೆ ಕೇವಲ 33 ವರ್ಷ ವಯಸ್ಸಾಗಿರುತ್ತೆ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಪ್ರೀತಿಸಿ ಮದುವೆ ಆಗಿರ್ತಾರೆ. ಜೊತೆಗೆ ಅವರ ಪ್ರೇಮಕ್ಕೆ ಸಾಕ್ಷಿಯಾಗಿ ಓರ್ವ ಹೆಣ್ಣು ಮಗಳು ಕೂಡ ಜನಿಸಿರ್ತಾಳೆ. ಇಂತಹ ಸಂದರ್ಭದಲ್ಲಿ ಎಲ್ಲವೂ ಕೂಡ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಇವರಿಗೆ ದಿಢೀರನೆ ಎದುರಾದಂತಹ ಆ ಸಾವು ನಟ raghuveerರನ್ನ ತಲ್ಲಣಗೊಳಿಸ್ಬಿಡುತ್ತೆ. ಯಾವ ಮಟ್ಟಿಗೆ ಅಂತಂದ್ರೆ ಅವರು ಏಕಾಂಗಿಯಾಗಿ ಎಲ್ಲವನ್ನ ಬಿಟ್ಟು ಅವರು ದೇವಸ್ಥಾನಗಳಿಗಾಗಿ ಹೊರಟು ಬಿಡ್ತಾರೆ. ಸಾಯಿಬಾಬನ ಕೃಪಾ ಕಟಾಕ್ಷಕ್ಕೆ ಅವರು ಪಾತ್ರರಾಗ್ಬೇಕು ಅಂತ ಹೇಳಿ ಶಿರಡಿ ಕಡೆಗೆ ಹೊರಟು ಬಿಡ್ತಾರೆ. ಇತ್ತ ಅವರ ಮಗಳನ್ನ ಸಿಂಧೂರವರ ತಂದೆ ತಾಯಿಗಳು ಕರ್ಕೊಂಡು ಹೋಗಿ ಅವರನ್ನ ಪೋಷಣೆಯನ್ನ ಮಾಡ್ತಾರೆ. ಅದಾದ ನಂತರ ಅವರ ತಂದೆಗೆ ಈ ವಿಚಾರವೆಲ್ಲವನ್ನು ಗೊತ್ತಾಗಿ ಅವ್ರು ಹೋಗಿ ಮಗನ ಮನ ಓಲೈಕೆ ಮಾಡಿ raghuveerರನ್ನ ಮತ್ತೆ ಅವರ ಕುಟುಂಬಕ್ಕೆ ಸೇರಿಸ್ಕೊಳ್ತಾರೆ. ದಿನಗಳ ಗಟ್ಟಲೆ ಕಳೆದ ಹಾಗೆ ಅವರ ಮನಸ್ಸನ್ನ ಸ್ವಲ್ಪ ಪರಿವರ್ತನೆ ಮಾಡಿ, ಹಾಗೆ ಅವರ ಹೆಂಡತಿಯ ಏನು raghuveerರ ತಾಯಿಯ ತಮ್ಮನ ಮಗಳ ಗೌರಿಯನ್ನ ಕೊಟ್ಟು ಅವರಿಗೆ ಮದುವೆ ಮಾಡ್ಲಾಗತ್ತೆ. ಹಾಗೆ ಮದುವೆಯ ನಂತರ ಅವರಿಗೆ ಮತ್ತೋರ್ವ ಹೆಣ್ಣು ಮಗುವಿನ ಜನನವಾಗುತ್ತೆ. ಆ ಮಗುವಿನ ಹೆಸರು ಮೋಕ್ಷ ಅಂತ ಹೇಳಿ. ಆದ್ರೂ ಕೂಡ ಅವರಿಗೆ ಸಿಂಧೂರವರ ನೆನಪು ಬಹಳಾನೇ ಬಾಧಿಸುತ್ತೆ. ಅವರು ಜೀವನದಲ್ಲಿ ಬಹಳ ನೊಂದು ಬಿಟ್ಟಿರ್ತಾರೆ. ಒಂದು ಕಡೆ ಸಾಲು ಸಾಲು ಸಿನಿಮಾಗಳ ಸೋಲು, ಅವರ ಆಸೆ, ಅವರ ಇಡೀ ಜೀವಮಾನದ ಕನಸು ಸಿನಿಮಾ ಆಗಿರುತ್ತೆ. ಅದನ್ನು ಕೂಡ ಅವರು, ಅದರಲ್ಲೂ ಕೂಡ ಅವರು ಯಶಸ್ವಿಗೊಳ್ಳಲ್ಲ. ಹಾಗೆ ಪ್ರೀತಿಸಿ ಮನೆಯವರ ವಿರೋಧದ ನಡುವೆ ಮದುವೆ ಆದಂತಹ ಅವರ ಪ್ರಾಣ ಪ್ರೀತಿಯಾಗಿದ್ದಂತಹ ಸಿಂಧೂರವರು ಕೂಡ ಅವರನ್ನ ಅಗಲಿ ಹೋಗಿರ್ತಾರೆ. ಇವೆಲ್ಲ ನೋವುಗಳಿಂದ ಅವರು ಬಹಳಾನೇ ಕುಗ್ಗಿ ಹೋಗಿರ್ತಾರೆ. ಹಾಗೆ ಎರಡನೇ ಮದುವೆ ಆದ ನಂತರವೂ ಕೂಡ ಅವರು ಒಂದು ಸಿನಿಮಾವನ್ನ ಮಾಡ್ತಾರೆ, ಮುಗಿಲ ಚುಂಬನ ಅಂತ ಹೇಳಿ ಆ ಸಿನಿಮಾ. ಆದ್ರೆ ಆ ಸಿನಿಮಾವೂ ಕೂಡ ಓಡ್ಲಿಲ್ಲ. ಆ ಸಿನಿಮಾ ಯಾರಿಗೂ ಕೂಡ ಯಾವ ವಿತರಕರು ಅಥವಾ ನಿರ್ಮಾಪಕರು ಕೂಡ ಮುಂದೆ ಬರಲ್ಲ ಸಿನಿಮಾವನ್ನ ತೆಗೆದುಕೊಳ್ಳೋದಕ್ಕೆ. ಇದರಿಂದ ಮತ್ತಷ್ಟು ಅವರು ಕುಗ್ಗಿ ಹೋಗ್ತಾರೆ. ಹಾಗೆ 2014ರಂದು ಅವರು ಹೃದಯಾಘಾತದಿಂದ ಮರಣ ಹೊಂದ್ತಾರೆ. ಮೇ 8, 2014 ತಮ್ಮ ಸ್ವಗೃಹದಲ್ಲಿ ಕೇವಲ 46 ವರ್ಷ ವಯಸ್ಸಿಗೆ ಅವರು ನಿಜಕ್ಕೂ ಕೂಡ ಆ ಒಂದು ಸಾಯುವಂತಹ ವಯಸ್ಸಲ್ಲ, ಅಂತಹ ವಯಸ್ಸಿನಲ್ಲಿ ತೀವ್ರ ಹೃದಯಾಘಾತದಿಂದ ಅವರು ಎಲ್ಲರನ್ನ ಬಿಟ್ಟು ಅಗಲ್ತಾರೆ. ಇನ್ನೊಂದು ಮುಖ್ಯ ವಿಚಾರ, ಅಂತಹ ಸಿನಿಮಾಗಳನ್ನ ಕೊಟ್ಟವರು ಸುಮಾರು 13 ಸಿನಿಮಾಗಳಲ್ಲಿ ನಾಯಕನಾಗಿ ನಟಿಸಿದಂತಹವರು ತಮ್ಮ ಸಾವಿನ ಸಂದರ್ಭದಲ್ಲೂ ಕೂಡ ಚಿತ್ರರಂಗ ಅವರ ಜೊತೆಗೆ ನಿಲ್ಲಲಿಲ್ಲ. ಸಿನಿಮಾ ಮಾಡಿದ ಸಂದರ್ಭದಲ್ಲೂ ಕೂಡ ಚಿತ್ರರಂಗ ಅವರ ಪರವಾಗಿ ಇರಲಿಲ್ಲ. ಹಾಗೆ ಅವರ ಸಾವಿನಲ್ಲೂ ಕೂಡ ಚಿತ್ರರಂಗದ ಯಾರೂ ಕೂಡ ಕೆಲವರನ್ನು ಹೊರತುಪಡಿಸಿದ್ರೆ ದೊಡ್ಡಣ್ಣನವರು ಹಾಗೆ ದ್ವಾರಕೀಶ್ ಹಾಗೂ ಶೋಭರಾಜ್ ಇವರನ್ನ ಹೊರತುಪಡಿಸಿ ಅವರ ಪಾರ್ಥಿವ ಶರೀರವನ್ನ ನೋಡೋದಕ್ಕೆ ಯಾರು ಕೂಡ ಹೋಗ್ಲಿಲ್ಲ. ಇದು ಕೂಡ ಒಬ್ಬ ನಟನಿಗೆ ಮಾಡಿದಂತಹ ಅವಮಾನ ಅಂತಾನೆ ಹೇಳ್ಬೋದು. ಇಂಥ ಎಷ್ಟೆಲ್ಲ ನೋವುಗಳನ್ನ ನುಂಗಿಕೊಂಡು ಅತ್ಯಂತ ಚಿಕ್ಕ ವಯಸ್ಸಿಗೆ ಕಣ್ಮರೆ ಆಗ್ಬಿಡ್ತಾರೆ ನಟ ರಘುವೀರರು. ನಿಜಕ್ಕೂ ಕೂಡ ಇಂತಹ ಒಳ್ಳೆ ನಟರು ನಮ್ಮ ಸಿನಿಮಾ ರಂಗಕ್ಕೆ ಮುಖ್ಯವಾಗಿ ಬೇಕಿತ್ತು. ಇವರು ಇದ್ದಿದ್ರೆ ಮತ್ತೊಂದಷ್ಟು ಸಿನಿಮಾಗಳನ್ನ ಮಾಡ್ತಾ ಇದ್ರು, ನಮ್ಮ ಇಂಡಸ್ಟ್ರಿ ಇನ್ನೂ ಕೂಡ ಬೆಳೀತಿತ್ತು. ಆದರೆ ಇವರ ಅಗಲಿಕೆ, ಅಕಾಲಿಕ ಮರಣ ಹಾಗೂ ಅವರಿಬ್ಬರ ಜೀವನ, ನಾಯಕ ಹಾಗೂ ನಾಯಕಿ ಇಬ್ಬರು ಜೀವನ ಕೂಡ ಅಂತ್ಯವಾಗುತ್ತೆ. ಇವರ ಆತ್ಮಕ್ಕೆ ಶಾಂತಿ ಕೋರೋಣ. ಹಾಗೆ ಮತ್ತೆ ಇಂತಹ ಪ್ರತಿಭೆಗಳು ಕನ್ನಡದಲ್ಲಿ ಬರ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.